ಮಲೇಷ್ಯಾದ 5 ಸ್ಟಾರ್ ಹೋಟೆಲ್ನಲ್ಲಿ ವಾಸಿಸುತ್ತಿದ್ದ ಭಯೋತ್ಪಾದಕ ಜಾಕೀರ್ ನಾಯ್ಕ್ಗೆ ಯಾರೋ ಅಪರಿಚಿತರು ವಿಷ ಹಾಕಿದ್ದಾರೆ. zakir naik ಹೋಟೆಲ್ ಮಹಡಿಯಲ್ಲಿ ಬಹುತೇಕ ಶವವಾಗಿ ಬಿದ್ದಿದ್ದನು. ಹೋಟೆಲ್ ಸಿಬ್ಬಂದಿ ತರಾತುರಿಯಲ್ಲಿ ಅವನನ್ನು ಆಸ್ಪತ್ರೆಗೆ ದಾಖಲಿಸಿದ್ದು, ಇದೀಗ ಆತ ವೆಂಟಿಲೇಟರ್ನಲ್ಲಿ ಕೊನೆಯುಸಿರೆಳೆದಿದ್ದಾನೆ. ಹೀಗೊಂದು ಸುದ್ದಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡುತ್ತಿದೆ. ಆದರೆ ಈ ಬಗ್ಗೆ ಯಾವುದೇ ಮಾಹಿತಿ ಖಚಿತಗೊಂಡಿಲ್ಲ. ಹಲವರು ಇದೊಂದು ಸುಳ್ಳು ವದಂತಿ ಎಂದೇ ಹೇಳುತ್ತಿದ್ದಾರೆ. ಭಾರತೀಯ ಮೂಲದ ಇಸ್ಲಾಮಿಕ್ ಬೌದ್ಧಿಕನಾಗಿರುವ ಜಾಕೀರ್ 2017ರಿಂದ ಮಲೇಷ್ಯಾದಲ್ಲಿ ವಾಸ ಮಾಡುತ್ತಿದ್ದಾನೆ. ಇತ್ತೀಚೆಗೆ ಒಮಾನ್ ಸರ್ಕಾರ ರಂಜಾನ್ ಪ್ರಯುಕ್ತ ಮಾರ್ಚ್ 23 ಹಾಗೂ 25ರಂದು ರಾಜಧಾನಿ ಮಸ್ಕತ್ನಲ್ಲಿ ಧಾರ್ಮಿಕ ಭಾಷಣ ನೀಡಲು ಆತನನ್ನು ಆಹ್ವಾನ ಮಾಡಿತ್ತು. ವರದಿ ಪ್ರಕಾರ ಸ್ಥಳೀಯ ಭಾರತೀಯ ರಾಯಭಾರ ಕಚೇರಿಯು ಆತನನ್ನು ಬಂಧಿಸಲು ಮತ್ತು ಅಂತಿಮವಾಗಿ ಭಾರತಕ್ಕೆ ಗಡುಪಾರು ಮಾಡಲು ಏಜೆನ್ಸಿಗಳೊಂದಿಗೆ ಸಂಪರ್ಕದಲ್ಲಿದೆ. ಬಂಧನದ ನಂತರ ಮುಂದಿನ ಕ್ರಮಕ್ಕಾಗಿ ಭಾರತ ಕಾನೂನು ತಂಡವನ್ನು ಕಳುಹಿಸುವ ಸಾಧ್ಯತೆ ಇದೆ ಎಂದು ವರದಿಗಳು ಹೇಳಿದ್ದವು. 57 ವರ್ಷದ zakir naik 2016ರಿಂದಲೂ ಭಾರತದ ತನಿಖಾ ತಂಡಕ್ಕೆ ಬೇಕಾದ ವ್ಯಕ್ತಿಯಾಗಿದ್ದಾನೆ. ಆತನ ಇಸ್ಲಾಮಿಕ್ ರಿಸರ್ಚ್ ಫೌಂಡೇಶನ್ ಅನ್ನು ಅದೇ ವರ್ಷ ನಿಷೇಧ ಹೇರಲಾಗಿತ್ತು. ಅದಲ್ಲದೆ ಆತನ ವಿರುದ್ಧ ಎಫ್ಐಆರ್ ಕೂಡ ದಾಖಲಿಸಲಾಗಿತ್ತು. ಭಾರತ ಮತ್ತು ವಿದೇಶಗಳಲ್ಲಿನ ಮುಸ್ಲಿಂ ಯುವಕರನ್ನ ಭಯೋತ್ಪಾದಕರನ್ನಾಗಿ ಮಾಡಿ ಭಯೋತ್ಪಾದಕ ಕೃತ್ಯಗಳನ್ನು ಎಸಗಲು ಪ್ರಚೋದನೆ ನೀಡಿದ ಆರೋಪವೂ ಈತನ ಮೇಲಿದೆ. 2019ರಲ್ಲಿ ಈತನಿಗೆ ಮಲೇಷ್ಯಾದಲ್ಲಿಯೂ ಸಾರ್ವಜನಿಕವಾಗಿ ಭಾಷಣಗಳನ್ನು ಮಾಡಲು ನಿಷೇಧ ಹೇರಲಾಗಿತ್ತು. ಈತ ನಿರ್ವಹಿಸುತ್ತಿದ್ದ ಪೀಸ್ ಟಿವಿ ನೆಟ್ವರ್ಕ್ ಅನ್ನು ಸಹ ಭಾರತ ಮಾತ್ರವಲ್ಲದೆ ಬಾಂಗ್ಲಾದೇಶ, ಕೆನಡಾ, ಶ್ರೀಲಂಕಾ ಮತ್ತು ಇಂಗ್ಲೆಂಡ್ನಲ್ಲೂ ನಿಷೇಧಿಸಲಾಗಿತ್ತು. 2022ರ ಮಂಗಳೂರು ಆಟೋ ಸ್ಫೋಟ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಮೊಹಮ್ಮದ್ ಶಾರಿಕ್ ಅವರು zakir naik ವಿಡಿಯೋಗಳಿಂದ ಪ್ರಭಾವಿತನಾಗಿದ್ದಾಗಿ ತಿಳಿಸಿದ್ದ ಮತ್ತು ಇತರರು ಸಹ ಈತನ ಭಾಷಣಗಳನ್ನು ಹಂಚಿಕೊಂಡಿದ್ದಾಗಿ ಹೇಳಿದ್ದ. ಇದೀಗ ಈತನ ಸಾವಿನ ಸುದ್ದಿ ಹರಿದಾಡುತ್ತಿದ್ದು, ಇದು ನಿಜವೋ ಸುಳ್ಳೋ ಎಂಬ ಬಗ್ಗೆ ತನಿಖೆ ನಡೆಯಬೇಕಿದೆ.